ಒಲೆಮಾದಿಗರಿಗೆ ನೀವು ಒಳ ಮೀಸಲಾತಿ ಸಿಗಲೇಬೇಕು, ಹಾಗೆ ದಲಿತರಿಗೆ ಸಿ ಎಂ ಸ್ಥಾನ ಕೊಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಹೋರಾಟ ಮುಂದುವರೆದಿದೆ.
ದಲಿತ ಸಮುದಾಯದ ಏಳಿಗೆಗಾಗಿ ಡಾಕ್ಟರ್ ರಮೇಶ್ ಚಕ್ರವರ್ತಿಯವರು ಜಾಂಬವ ಯುವಸೇನೆ ಸಂಘಟನೆಯನ್ನು ಕಟ್ಟುವ ಮುಖಾಂತರ ರಾಜ್ಯದ ಉದ್ದಗಲಕ್ಕೂ ಪ್ರವಾಸವನ್ನು ಮಾಡುವ ಮುಖಾಂತರವಾಗಿ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟಗಳಲ್ಲಿ ಶಾಖೆಗಳನ್ನು ಕಟ್ಟಿ ಆ ಮುಖಾಂತರವಾಗಿ ಜಾಂಬವ ಸೇನೆಯನ್ನು ನಿರ್ಮಿಸಿಕೊಂಡು ಸರ್ಕಾರದ ಸವಲತ್ತುಗಳನ್ನು ದಲಿತ ಸಮುದಾಯದ ಕಟ್ಟಕಡೆಯ ವ್ಯಕ್ತಿಗೂ ಮನೆ ಬಾಗಿಲಿಗೆ ತಲುಪಿಸುವುದಲ್ಲದೆ ಹಲವಾರು ಗ್ರಾಮಗಳಿಗೆ ಸ್ಮಶಾನಗಳ ಹೋರಾಟ, ದಲಿತರ ಭೂಮಿ ರಕ್ಷಣೆಗಾಗಿ ಹೋರಾಟ ಸೇರಿದಂತೆ ಸರ್ಕಾರದ ಸವಲತ್ತುಗಳಿಗೆ ಹೋರಾಟವನ್ನು ಮಾಡುವ ಮುಖಾಂತರವಾಗಿ ಮನೆ ಮಾತಾಗಿರುವ ಜಾಂಬವ ಯುವಸೇನೆ ರಮೇಶ್ ಚಕ್ರವರ್ತಿಯವರು ಕರೋನಾ ಹಾಗೂ ಇನ್ನಿತರ ಮುಂತಾದ ಆಪತ್ತು ಸಂದರ್ಭಗಳಲ್ಲಿ ಸಮುದಾಯದ ಬೆನ್ನಿಗೆ ನಿಂತಿದ್ದು ದಿನಸಿ ಕಿಟ್ಗಳು, ಬಟ್ಟೆ ದ ಹಾಗೂ ಔಷಧಿಗಳನ್ನು ವಿತರಣೆ ಮಾಡುವ ಕೆಲಸವನ್ನು ಮಾಡಿದ್ದು, ಇಂದು ಒಳ ಮೀಸಲಾತಿ ಜಾರಿಗೆ ಸುಪ್ರೀಂ ಕೋರ್ಟ್ ಆದೇಶವಿದ್ದರೂ ಕೂಡ ಮೀನಾಮೇಷವೆಣಿಸುತ್ತಿರುವ ಕರ್ನಾಟಕ ಸರ್ಕಾರದ ವಿರುದ್ಧ ಹೋರಾಟವನ್ನು ಕಟ್ಟಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ, ದೇವನಹಳ್ಳಿ, ನೆಲಮಂಗಲ, ಹೊಸಕೋಟೆ ತಾಲೂಕುಗಳಿಂದ ಜಾಂಬವ ಸೇನೆಯ ಸೈನ್ಯವನ್ನು ಹೊರಡಿಸಿ ಬಸ್ಸು, ಕಾರು, ಬೈಕ್ಗಳ ಮುಖಾಂತರವಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಮೆರವಣಿಗೆ ಮಾಡಲು ಹೊರಟು ಸಜ್ಜಾಗಿದ್ದು, ರಮೇಶ್ ಚಕ್ರವರ್ತಿಯವರು ಒಳ ಮೀಸಲಾತಿ ಹೋರಾಟವನ್ನು ಈ ರೀತಿಯಾಗಿ ಆಗ್ರಹಿಸಿದ್ದಾರೆ.
ಬಂಧುಗಳೇ, ಇವತ್ತು ದಿನದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಆಗಸ್ಟ್ ಒಂದನೇ ತಾರೀಕು ಏನು ಎಲ್ಲ ಜಿಲ್ಲೆಗಳು, ಮೂವತ್ತೊಂದು ಜಿಲ್ಲೆಗಳಲ್ಲೂ ಮಾದಿಗ ಸಮುದಾಯದ ಒಕ್ಕೂಟಗಳಿಂದ ಎಲ್ಲ ಸಂಘಟನೆಗಳು ಸೇರಿ ಇವತ್ತು ಅವರವರ ಜಿಲ್ಲೆಗಳೆಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದ್ಗಡೆ ಉಗ್ರವಾದ ಪ್ರತಿಭಟನೆ ಮಾಡುವ ಹಿನ್ನೆಲೆಯಲ್ಲಿ ಏನು ಈ ಇವತ್ತಿನ ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರ ಏನಿದೆ, ಒಳ ಮೀಸಲಾತಿ ನೀಡುವ ಉದ್ದೇಶವಾಗಿ ಎರಡು ವರ್ಷಗಳು ಕಳೆದರೂ ಕೂಡ ಇವತ್ತಿಗೆ ಎರಡು ವರ್ಷಗಳು ಕಳೀತಾ ಬರ್ತಿದೆ. ಹಾಗಾಗಿ ಅವರ ವಿಳಂಬವನ್ನು ಖಂಡಿಸಿ ಮತ್ತು ರಾಜ್ಯ ಸರ್ಕಾರ ದಲಿತರ ಮೇಲೆ, ಒಲೆಮಾದಿಗರ ಮೇಲೆ ಆಗ್ತಿರುವಂತಹ ಅನ್ಯಾಯವನ್ನು ಖಂಡಿಸಿ ನನ್ನ ಸಮುದಾಯದವರು, ಒಲೆಮಾದಿಗ ಸಮುದಾಯದವರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವರವರ ಜಿಲ್ಲೆಗಳಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡಬೇಕು, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಇವತ್ತು ಜಾಂಬವ ಯುವಸೇನೆ ಸಂಘಟನೆ ವತಿಯಿಂದ ಕೂಡ ಎಲ್ಲ ಒಕ್ಕೂಟದ ಪರವಾಗಿ ಕೂಡ ನಾವು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಮತ್ತು ಹೊಸಕೋಟೆ, ನೆಲಮಂಗಲ, ದೊಡ್ಡಬಳ್ಳಾಪುರ ಎಷ್ಟು ನಾಲ್ಕು ಜಿಲ್ಲೆಗಳು ಸೇರಿ ಕುಂದಾಣ ಹೋಬಳಿಯಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಉಗ್ರವಾದ ಪ್ರತಿಭಟನೆ ಮೂಲಕ ಮನವಿಯನ್ನು ಕೊಡಲಿಕ್ಕೆ ನಾವೆಲ್ಲ ಸಜ್ಜಾಗಿದ್ದೇವೆ. ಈ ಒಂದು ಹೋರಾಟಕ್ಕೆ ವಿಜಯಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ವಿಜಯಪುರ ಗ್ರಾಮದಲ್ಲಿ, ಟೌನ್ನಲ್ಲಿ ಇವತ್ತು ಸಾವಿರಾರು ನೂರಾರು ಸಂಖ್ಯೆಯಲ್ಲಿ ಜನಗಳು ಸೇರಿ ಬಸ್ಸುಗಳು ಮಾಡಿ ನಾವು ಹೋಗ್ತಾ ಇದ್ದೇವೆ. ಮಾಧ್ಯಮದವರು ಈ ಒಂದು ಹೋರಾಟನ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಮಾನ್ಯ ಮುಖ್ಯಮಂತ್ರಿಗಳು ವರೆಗೂ ತಲುಪುವವರೆಗೂ ಈ ಒಂದು ನ್ಯೂಸ್ ಆಗಬೇಕು, ಇವತ್ತಿನ ದಿನದ ನ್ಯೂಸ್ ಅಂತ ಅಂತ ಹೇಳ್ತಾ, ಆದಷ್ಟು ಶೀಘ್ರದಲ್ಲೇ ನಮಗೆ ಒಳ ಮೀಸಲಾತಿ ಜಾರಿ ಮಾಡಬೇಕು. ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಏನು ನೇತೃತ್ವ ವಹಿಸ್ಕೊಂಡಿದ್ರು, ನಾಲ್ಕನೇ ತಾರೀಕು ನಾಗಮೋಹನ್ ದಾಸ್ ಅವರು ದತ್ತಾಂಶ ಅನುಸಾರವಾಗಿ ಜಾತಿ ಗಣತಿ ಮಾಡಿಸಿರೋದು ನಾವು ನಾಲ್ಕನೇ ತಾರೀಕು ನಾವು ಕೊಡ್ತಾ ಇದ್ದೇವೆ ಅವ್ರಿಗೆ ಅಂತಂತ ಹೇಳ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಇದು ಸರಿ, ಎಷ್ಟು ಮಟ್ಟಿಗೆ ತಪ್ಪು ಮತ್ತು ಎಷ್ಟು ಮಟ್ಟಿಗೆ ಇವರು ನಮಗೆ ಒಳ ಮೀಸಲಾತಿ ಜಾರಿ ಮಾಡ್ತಾರೆ ಅನ್ನೋದರಲ್ಲಿ ನಮಗೆ ಭಾರಿ ಸಂಶಯವಿದೆ. ಹಾಗಾಗಿ ಜಾಂಬ ಯುವ ಸೇನೆ ಸಂಘಟನೆ ವತಿಯಿಂದ ಇವತ್ತು ಉಗ್ರವಾದ ಪ್ರತಿಭಟನೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದ್ಗಡೆ ಮಾಡೋಕ್ಕೆ ಸಜ್ಜಾಗಿದ್ದೀರಿ. ನೋಡಿ, ಕಾಂಗ್ರೆಸ್ ಸರ್ಕಾರ ಈ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಒಳ ಮೀಸಲಾತಿ ವಿಚಾರವಾಗಿ ದಲಿತರು ನಮಗೆ ಓಟ್ ಹಾಕಿದ್ದಕ್ಕೆ ನಾವು ಗೆದ್ದು ಬಂದಿದ್ದೀರಿ ಅಂತಂತೇಳಿ ಬಿ ಜೆ ಪಿ ಅವರು ಹೇಳ್ತಾರೆ. ಸೋತಿದ್ದಂತಹ ಸಮಯದಲ್ಲಿ ಸಿದ್ದರಾಮಯ್ಯನವರು ಒಲೆಮಾದಿಗರು ದಲಿತರು ನಮಗೆ ಓಟ್ ಮಾಡಿಲ್ಲ, ಹಾಗಾಗಿ ನಾನು ಸೋತಿದ್ದೀನಿ ಅಂತಂತ ಹೇಳಿರೋದು ಮಾಧ್ಯಮದಲ್ಲಿ ತಮ್ಮಗಳ ಮುಂದ್ಗಡೆನೇ ಇದೆ. ಈ ಒಂದು ಸಾರಿ ಮತ್ತೆ ಅವರು ನಮಗೆ ಮೀಸಲಾತಿ ಕೊಡುವುದರಲ್ಲಿ ವಿಳಂಬ ಮಾಡಿಕೊಂಡು ಮತ್ತೆ ಅವರು ರಾಜಕೀಯ ತೆವಳನ್ನ ಇದು ಮಾಡಿಕೊಂಡು, ಇನ್ನು ಜಿಲ್ಲಾ ಪಂಚಾಯತಿ ಇದೆ, ತಾಲೂಕು ಪಂಚಾಯತಿ ಇದೆ, ಮೂರು ತಿಂಗಳಲ್ಲಿ ಏನು ಗ್ರಾಮಗಳಲ್ಲಿ ಮತ್ತು ಟೌನ್ಗಳಲ್ಲಿ ಕೌನ್ಸಿಲರ್ ಎಲೆಕ್ಷನ್ಗಳು ಇದ್ದಾವೆ. ನನ್ನ ಸಮುದಾಯಕ್ಕೆ ಮೀಸಲಾತಿ ಸಿಕ್ಕಿಲ್ಲ ಅಂತಂತಂದರೆ ಅವರು ಮಾಡುವಂಥ ಕುತಂತ್ರಕ್ಕೆ ರಾಜಕೀಯವಾಗಿ ನಾವು ಕೂಡ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ರಾಜಕೀಯವಾಗಿ ನಾವು ಕೂಡ ಅವ್ರಿಗೆ ತಿರುಗೇಟ್ ಕೊಡುವಂಥ ಕೆಲಸ ಮಾಡೇ ಮಾಡ್ತೀವಿ ಅಂತಂತ ಹೇಳ್ತಾ, ಇದರಲ್ಲಿ ಎರಡು ಮಾತಿಲ್ಲ. ಇವರು ಎಲ್ಲ ಬ್ಲ್ಯಾಕ್ ಲ್ಯಾಂಡ್ ಹುದ್ದೆಗಳನ್ನೆಲ್ಲನೂ ಎಲ್ಲರಿಗೂ ಕೊಟ್ಬಿಟ್ಟು ನಮಗೆ ಕೊನೆ ಭಾಗದಲ್ಲಿ ಇನ್ನೇನು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ಚುನಾವಣೆ ಬರುತ್ತೆ, ಆ ಒಂದು ಸಮಯದಲ್ಲಿ ಎಲ್ಲ ಕೊಟ್ಬಿಟ್ಟು ಆಗ ನಾವು ಮೀಸಲಾತಿ ಕೊಡ್ತೀವಿ ಅನ್ನುವಂಥ ಕೆಲಸಗಳೇನಾದರೂ ಮಾಡೋಕ್ಕೆ ಇವರು ಸಜ್ಜಾಗಿದ್ದಾರೆ ಅನ್ನೋ ನನಗೆ ಗೊತ್ತಾಗ್ತಾ ಇಲ್ಲ. ನಮ್ಮ ಕೂಗು ನಮಗೆ ಮೀಸಲಾತಿ ಬೇಕು. ಯಾಕೆ ದಲಿತರ ಪರವಾಗಿ ನಾನಿದ್ದೀನಿ, ಅಹಿಂದ ಹೋರಾಟಗ ಅಹಿಂದ ನಾಯಕ ನಾನು ಅಂತಂತ ಹೇಳ್ಕೊಳ್ಳುವಂಥ ಸಿದ್ದರಾಮಯ್ಯನವರು ನಮ್ಮ ದಲಿತರಿಗೆ ಸಿ ಎಂ ಪದವಿ ಕೊಡೋದಕ್ಕೆ, ಮುಖ್ಯಮಂತ್ರಿ ಪದವಿ ಕೊಡೋದಕ್ಕೆ ಏನಾಗಿದೆ ಅವ್ರಿಗೆ? ನಾವು ಇಡೀ ಕರ್ನಾಟಕ ರಾಜ್ಯ ರಾಜ್ಯದಲ್ಲಿ ಒಲಿಮಾದಿಗರು ಎಷ್ಟು ಮಟ್ಟಿಗೆ ಎಸ್ ಸಿಗಳು ನಾವು ಎಷ್ಟು ಮಟ್ಟಿಗೆ ಜನಸಂಖ್ಯೆ ಇದ್ದೀರಿ, ಯಾಕೆ ನಮಗೆ ಸಿ ಎಂ ಸ್ಥಾನ ಕೊಡಬಾರ್ದು ನನ್ನ ಸಮುದಾಯಕ್ಕೆ? ಇದುವರೆಗೂ ಕೂಡ ಯಾವುದೋ ಒಂದು ಸ್ಥಾನಮಾನ ನಮ್ಮ ಸಮುದಾಯದವ್ರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಕೊಟ್ಬಿಟ್ಟು ಅವ್ರುಗಳು ಬಾಯಿಗಳು ಮುಚ್ಕೊಂಡಿದ್ದಾರೆ. ಬಿಟ್ಟರೆ ನಮ್ಮ ಸಮುದಾಯಕ್ಕೆ ಯಾಕೆ ನೀವು ಸೀಮೆಗಳು ಕೊಡ್ತಾ ಇಲ್ಲ? ನಿಮ್ಮ ಜಾತಿ ಜನಾಂಗದವರು ಎಷ್ಟಿದ್ದಾರೆ, ಈ ಸವರ್ಣೀಯರು ಎಷ್ಟಿದ್ದಾರೆ, ಇದನ್ನೆಲ್ಲ ನೀವು ಗಮನದಲ್ಲಿ ಇಕ್ಕೋಬೇಕು. ಒಲೆಮಾದಿಗರಿಗೆ ನೀವು ಒಳ ಮೀಸಲಾತಿ ಸಿಗಲೇಬೇಕು, ಹಾಗೆ ಒಲೆಮಾದಿಗರಿಗೆ ನೀವು ದಲಿತರಿಗೆ ಸಿ ಎಂ ಸ್ಥಾನ ಕೊಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಹೋರಾಟ ಮುಂದೆ ಬರುತ್ತೆ.